ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮನೆಯಲ್ಲಿ ತುಂಬ ಕಿರಿಕಿರಿ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ತುಂಬ ಕಷ್ಟ ಅಂತ ಯೋಚನೆ ಮಾಡ್ತಿದ್ದೀರಾ. ಅದಕ್ಕೆ ನಾನು ಇವತ್ತೊಂದು ಪರಿಹಾರನ ತೊಗೊಂಡು ಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ನಾನು ಇದು ನಾವು ಮಂಗಳಾರತಿ ಮಾಡೋದಕ್ಕೆಲ್ಲ ಕರ್ಪೂರ ಹಾಕೊಂಡು ಬೆಳಗ್ತೀವಿ ನೋಡಿ, ಅದನ್ನು ಒಂದು ತಗೊಂಡಿದ್ದೀನಿ. ಅದನ್ನು ತಗೊಂಡು ಇನ್ನು ಬಿಳಿ ಸಾಸಿವೆ ಮೇನ್ ಬೇಕಾಗಿರೋ ಅಂಥದ್ದು ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆನ ನೀವು ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ತಗೊಂಡು ಬಂದು ಕೈನಲ್ಲಿ ಹಿಡ್ಕೊಳ್ಳಿ. ಅದು ಸಂಜೆ ಟೈಮ್ ಆಗಬೇಕು, ಮತ್ತು ವಾರದ ದಿನ ಶುಕ್ರವಾರ ಇಲ್ಲ ಮಂಗಳವಾರ ದಿನ ತಗೊಬಂದು ನೀವು ಕೈನಲ್ಲಿ ಹಿಡ್ಕೊಂಡು ಬೇಡ್ಕೊಳ್ಳಿ. ನಿಮಗೆ ಏನು ಕಷ್ಟ ಇದೆ ಅದೆಲ್ಲನೂ ನೀವು ಬೇಡ್ಕೊಂಡು ನೋಡಿ ಇದರೊಳಗಡೆನೆ ಹಾಕಬೇಕು. ಮತ್ತು ಕರ್ಪೂರ ಒಂದು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ ಕರ್ಪೂರನ. ಕರ್ಪೂರನ ಇದರಲ್ಲಿ ಹಾಕ್ಕೊಂಡು ನೋಡಿ, ಇಲ್ಲಿ ಹಿಡ್ಕೊಂಡು ನಾನು ಬೇಡ್ಕೊತಾ ಇದ್ದೀನಿ ನೋಡಿ. ಆ ಥರ ಬೇಡ್ಕೊಳ್ಳಿ, ನಿಮ್ಗೆ ಏನು ಕಷ್ಟ ಇದೆ ಆ ಕಷ್ಟ ಎಲ್ಲನೂ ಆ ಸಾಸಿವೆನ ಕೈಯಲ್ಲಿ ಹಿಡ್ಕೊಂಡು ಹೇಳ್ಕೊಳ್ಳಿ, ನಿಮ್ಮ ಮನೆ ದೇವ್ರ ಹತ್ರ ಹೇಳ್ಕೊಂಡು ಬೇಡ್ಕೊಳ್ಳಿ. ಬೇಡ್ಕೊಂಡು ನಮಗೇನು ಕೆಲಸ ಆಗಬೇಕು, ನನ್ನ ಕಷ್ಟ ಬಗೆಹರಿಬೇಕು ಅಂತ ಬೇಡ್ಕೊಳ್ಳಿ. ಬೇಡ್ಕೊಂಡು ನೋಡಿ ಆ ಕರ್ಪೂರದ ಮೇಲೆ ಹಾಕಿ, ಇಲ್ಲ ಫಸ್ಟೇ ಬಿಳಿ ಸಾಸಿವೆ ಹಾಕ್ಬಿಟ್ಟು ಆ ಸಾಸಿವೆ ಮೇಲೆ ನೀವು ಕರ್ಪೂರ ಹಾಕಿದ್ರೂ ಆಗುತ್ತೆ, ಹೆಂಗೆ ಯಾವ ಥರ ಹಾಕೊಂಡ್ರೂ ಆಗುತ್ತೆ. ಒಟ್ಟಿನಲ್ಲಿ ನೀವು ಕೈಯಲ್ಲಿ ಹಿಡ್ಕೊಂಡು ಬೇಡ್ಕೋಬೇಕು, ನಿಮ್ಮ ಮನೆ ದೇವ್ರ ಹತ್ರ ಬೇಡ್ಕೋಬೇಕು. ಬೇಡ್ಕೊಂಡು ನೋಡಿ ಇದ್ರಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ಹತ್ತಿಸ್ಬೇಕು, ಆ ಕರ್ಪೂರನ ಉರಿಸ್ಬೇಕು. ಅದರಲ್ಲಿ ಆ ಕರ್ಪೂರ ಉರಿಯೋವಾಗೇ ಆ ಸಾಸಿವೆ ಎಲ್ಲನೂ ಪಟಪಟ ಅಂತ ಸಿಡಿಯುತ್ತೆ. ಆ ಸಿಡಿಯುವಾಗನೂ ಅಷ್ಟೇ ನೀವು ಬೇಡ್ಕೋಬೇಕು. ಈ ಸಾಸಿವೆ ಯಾವ ಥರ ಪಟಪಟ ಅಂತ ಸಿಡಿದು ಹೋಗುತ್ತೋ ಅದೇ ಥರ ನಮ್ಮ ಕಷ್ಟನೂ ಸಹ ಹೋಗ್ಬೇಕಪ್ಪ. ಈ ಸಾಸಿವೆ ಸಿಡ್ದಂಗೆ ನಮ್ಮ ಕಷ್ಟನೂ ಹೋಗ್ಬೇಕು, ಮತ್ತು ಈ ಸಾಸಿವೆ ಸಿಡಿದು ಬೂದಿ ಆಗುತ್ತಲ್ಲ ಅದೇ ಥರನೇ ನಮ್ಮ ಕಷ್ಟನೂ ಬೂದಿ ಎಲ್ಲ ಆಗಬೇಕು ಅಂತ ನೀವು ಬೇಡ್ಕೋಬೇಕು. ಬೇಡ್ಕೊಂಡು ಈ ಉರಿತಾ ಇರುತ್ತಲ್ಲ ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೋಡಿ ಈ ಥರ ಎಲ್ಲ ರೂಮ್ಗಳಿಗೂ ಕೊಡಬೇಕು. ಹಾಲು, ಕಿಚನು ಪ್ರತಿಯೊಂದು ಕಡೆನೂ ಕೊಡಿ. ಅಂದರೆ ಟಾಯ್ಲೆಟ್ ಒಂದು ಬಿಟ್ಟು ಬಿಟ್ಟು ನೀವು ಎಲ್ಲ ಕಡೆನೂ ಈ ಥರ ಹೊಗೆನ, ಈಗ ನಾವು ಸಾಂಬ್ರಾಣಿ ಹೊಗೆ ಕೊಡ್ತೀವಿ ನೋಡಿ, ಆ ಥರ ಹೊಗೆ ಕೊಡಬೇಕು. ಈ ಥರ ನೋಡಿ ನಾನು ಎಲ್ಲ ಕಡೆ ಕೊಡ್ತಾ ಇದ್ದೀನಿ. ನಮ್ಮದು ಎರಡು ರೂಮ್ ಇದೆ, ಎರಡು ರೂಮು, ಹಾಲು, ಕಿಚನು ಈ ಥರ ಎಲ್ಲ ಕಡೆನೂ ಪ್ರತಿಯೊಂದು ಕಡೆನೂ ಕೊಡ್ತಾ ಇದ್ದೀನಿ. ಅದರಲ್ಲೂ ನೀವು ಸಂಜೆ ಟೈಮೇ ಮಾಡಬೇಕು ಇದನ್ನು. ನೀವು ಮಧ್ಯಾಹ್ನ, ಬೆಳಗ್ಗೆ ಈ ಥರ ಎಲ್ಲ. ಬೆಳಗ್ಗೆ ಅಂದರೆ ನೀವು ಎಷ್ಟು ಹತ್ತು ಗಂಟೆ ಒಳಗೆ ಮಾಡಿದ್ರೆ ಆದರೂ ಪರವಾಗಿಲ್ಲ, ಅದು ಹತ್ತು ಗಂಟೆ ಮೇಲೆ ಈ ಥರ ಇದೆಲ್ಲ ಮಾಡಬೇಡಿ, ವರ್ಕ್ ಆಗೋದಿಲ್ಲ. ಹಂಗಾಗಿ ಸಂಜೆ ಟೈಮು ಅಂದರೆ ಗೋಧೂಳಿ ಟೈಮಲ್ಲಿ ನೀವು ಇದನ್ನು ಮಾಡಬೇಕು. ಎಂಥ ಕಷ್ಟ ಇದ್ರೂ ಬಗೆಹರಿಯುತ್ತೆ. ಒಂದು ಎರಡು ವಾರ ಮಾಡಿ ನಿಮಗೇನೆ ಗೊತ್ತಾಗುತ್ತೆ. ಯಾಕೆ ಅಂದರೆ ಇದು ನನ್ನ ಸ್ವಂತ ಅನುಭವ. ಇದನ್ನು ನಾವು ಈ ಬಿಳಿ ಸಾಸಿವೆನ ನಾವು ಈ ಥರ ಸುಡೋದ್ರಿಂದ ಮನಸ್ಸಿಗೆ ಎಷ್ಟೋ ನೆಮ್ಮದಿ, ತುಂಬ ಸಮಾಧಾನ. ನಮ್ಮನೆಯಲ್ಲೂ ತುಂಬಾ ಕಷ್ಟ, ತುಂಬ ಕಿರಿಕಿರಿ ಆಗ್ತಿತ್ತು. ಹಂಗಾಗಿ ನಾನು ಈ ಥರ ಮಾಡೋದ್ರಿಂದ ನನ್ನ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಖುಷಿ, ಎಲ್ಲೂ ಇಲ್ಲದೆ ಇರೋ ಅಷ್ಟು ಸಮಾಧಾನ ಅಷ್ಟು ನನಗೆ ಅವತ್ತು ಆಯಿತು. ಅದಕ್ಕೆ ಯಾಕೆ ನಿಮಗೂ ಹೇಳ್ಬಾರ್ದು, ನಂತರ ಕಷ್ಟಪಡೋರು ತುಂಬ ಜನ ಇರ್ತಾರೆ, ಅವರಿಗೂ ಒಂದು ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ.
ಒಂದ್ಸರಿ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ ಅನುಭವ ಯಾವ ರೀತಿ ಇರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಫಸ್ಟಿಗೆ ನೀವು ಮಂಗಳವಾರ ಶುಕ್ರವಾರ ನೀವು ಹೆಂಗೂ ವಾರ ಮಾಡಿರ್ತೀರ, ಸಂಜೆ ಟೈಮು ದೀಪ ಹಚ್ಚೇ ಹಚ್ಚಿರ್ತೀರ. ಫಸ್ಟು ನೀವು ಸಂಜೆ ಟೈಮು ದೀಪ ಎಲ್ಲ ಹಚ್ಬಿಟ್ಟು ಆಮೇಲೆ ನೀವು ಪೂಜೆ ಮಾಡಾದಮೇಲೆ ನೀವು ಈ ಕೆಲಸ ಮಾಡಬೇಕು. ನಾನು ಫಸ್ಟ್ಗೆ ಪೂಜೆ ಎಲ್ಲ ಆಗಿದೆ ನಂದು, ಆಮೇಲೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲ ಹುರಿದು ತಣ್ಣಗಾಗ್ತಾ ಬರ್ತಾ ಇದೆ. ನೀವು ಕೇಳ್ಕೋಬೇಕು ಅವಾಗ, ಈ ಥರ ನಮ್ಮ ಕಷ್ಟ ಎಲ್ಲನೂ ಎಲ್ಲ ಫುಲ್ಲು ತಣ್ಣಗಾಗಬೇಕಪ್ಪ, ಎಂಥ ಕಷ್ಟ ಇದ್ರೂ ಅಂತ ನೀವು ಬೇಡ್ಕೋಬೇಕು ನಿಮ್ಮ ಮನೆ ದೇವ್ರ ಹತ್ರ. ನಾನು ಇದೇ ಥರನೇ ಮಾಡಿದ್ದು. ಅಂದರೆ ನಮ್ಮ ಭಕ್ತಿ ನಮ್ಮ ಭಕ್ತಿ ಎಷ್ಟಿರುತ್ತೆ ಅದೇ ನಮಗೆ ಮುಖ್ಯ ಅಲ್ವಾ. ಹಾಗಾಗಿ ನಮಗೆ ಒಂದು ನಂಬಿಕೆ ನಂಬಿಕೆ ಇಟ್ಟೇ ಎಲ್ಲ ಕೆಲಸನೂ ಮಾಡಬೇಕು. ನೋಡಿ, ಇವಾಗ ಇದೆಲ್ಲ ತಣ್ಣಗಾಗಿದೆ. ಇದು ಸಾಸಿವೆ ಸಿಡಿದಿದೆ ನೋಡಿ, ಅದನ್ನು ಕಾಲಲ್ಲೆಲ್ಲ ತುಣಿಬಾರ್ದು. ನಾವು ಈ ಥರ ದೇವ್ರು ಒರ್ಸೋಂಥದ್ದು ಒಂದು ಬಟ್ಟೆ ಇಟ್ಟೇ ಇರ್ತೀವಿ ದೇವ್ರ ಮನೇಲಿ. ಆವಾಗ ಇದನ್ನು ಸಾಸಿವೆನ ತ ಇದು ಸಾರಿ ಈ ಬಟ್ಟೆನ ತಗೊಂಡು ನೀವು ಈ ಸಾಸಿವೆ ಎಲ್ಲನೂ ಈ ಬಟ್ಟೆಯಿಂದ ಈ ಥರ ಗುಡಿಸ್ಕೊಳ್ಳಿ. ಗುಡಿಸ್ಕೊಂಡು ನೀವು ಅದು ಹುರಿದಿರುತ್ತಲ್ಲ ಅದರೊಳಗೆ ಹಾಕೊಂಡ್ರೂ ಆಗುತ್ತೆ, ಇಲ್ಲ ಒಂದು ತಟ್ಟೆ ಇರುತ್ತಲ್ಲ ಹೆಂಗೋ ದೇವ್ರ ಮನೇಲಿ ನೀವು ತಟ್ಟೆ ಇಟ್ಟೇ ಇಟ್ಟಿರ್ತೀರಲ್ಲ ಅದರೊಳಗೆ ಹಾಕೊಂಡ್ರೂ ಆಗುತ್ತೆ. ನೋಡಿ, ನಾನು ಎಲ್ಲನೂ ಗುಡಿಸ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಾಲಲ್ಲೆಲ್ಲ ತುಣಿಯೋಕೆ ಹೋಗಬೇಡಿ ಇದನ್ನು. ನೋಡಿ, ಜಾನಿನೂ ಬಂದಿದ್ದಾನೆ ಅಲ್ಲಿ. ಅವನು ನಮಗೆ ಒಂದು ರೀತಿ ದೇವರು ಸ್ವರೂಪ ಅಂತಲೇ ಹೇಳ್ಬೋದು. ನೋಡಿ, ಹೆಚ್ಚಾಗಿ ಯಾವ ನಾಯಿಗಳು ಈ ಥರ ಬರೋದಿಲ್ಲ ನಾವು ದೇವ್ರ ಮನೇಲಿ ಕುತ್ಕೊಂಡು ಪೂಜೆ ಮಾಡಬೇಕಾದ್ರೆ. ನೋಡು, ಅವನು ಬಂದು ಅಲ್ಲಿ ಕೇಳ್ಕೊತಾ ಇದ್ದಾನೆ ನೋಡಿ. ನೋಡಿ, ನಾನು ಅಲ್ಲಿ ಕುತ್ಕೊಂಡು ಪೂಜೆ ಮಾಡ್ತಾ ಇದ್ದೆ, ಬಂದಿದ್ದಾನೆ ನೋಡಿ ಅವನು. ನನ್ನ ನಾನು ಎಷ್ಟೋ ಸತಿ ನಾನು ಕಷ್ಟ ಅಂತ ನಾನು ಅಳ್ಕೊಂಡು ದೇವ್ರ ಮುಂದೆ ನಾನು ಪೂಜೆ ಮಾಡ್ಬೇಕಾದ್ರೆ ಅವನು ಬಂತಾನೆ, ಬಂದು ಕಾಲು ಮುಂದೆ ಚಾಚ್ಬಿಟ್ಟು ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ. ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೀನಿ. ಹಾಗಾಗಿ ನಾನು ಇವತ್ತೂ ಅವನಿಗೆ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ, ಬರಲಿ ಬಿಡು ಅಲ್ಲೇ ಇರಲಿ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಅವನಿಗೆ ತೊಂದರೆ ಕೊಟ್ಟಿಲ್ಲ. ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು, ಅವನು ಬಂದು ಹೆಂಗೆ ಕಾಲು ಚಾಚ್ಕೊಂಡು ಕುತ್ಕೊಂಡು ಅಲ್ಲಿ ಅವನು ಕೇಳ್ಕೊಡ್ತಿದ್ದಾನೆ. ಯಾಕೆಂದರೆ ನಾಯಿಗಳು ನಾರಾಯಣನ ಸ್ವರೂಪ ಅಂತ ಹೇಳ್ತಾರೆ. ಹಂಗಾಗಿ ನಾವು ಅಂದರೆ ನಾವು ಅವ್ನಿಗೆ ಯಾವುದೇ ರೀತಿ ಅಬ್ಜೆಕ್ಷನ್ ಮಾಡೋದಿಲ್ಲ. ಬಂದು ನಾನು ಸುಮಾರು ಸತಿ ಅಬ್ಸರ್ವ್ ಮಾಡಿದ್ದೀನಿ. ನಾನು ಕಷ್ಟ ಅಂತ ನನಗೆ ಬೇಜಾರಾದಾಗ ನಾನು ದೇವ್ರ ಮುಂದೆ ಕುತ್ಕೊಂಡು ಬೇಡ್ಕೊಳೋವಾಗ ಅವನು ಈ ಥರ ಬರ್ತಾನೆ. ನೋಡಿ, ಅಲ್ಲಿ ಯಾವ ಥರ ಕೂತಿದ್ದಾನೆ. ಹಾಗೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ನಾನು ಅದನ್ನು ಹಾಕಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಯಾವ ನಾಯಿ ಆದರೂ ಈ ಥರ ಬರುತ್ತಾ ಹೇಳಿ? ನಾನು ಸಪ್ಪಗಿದ್ರೂ ಸಹ ಅವನು ಬಂದು ನನ್ನ ಜೊತೆನೇ ಸಪ್ಪು ಕುತ್ಕೋತಾನೆ. ಊಟನೇ ಮಾಡಲ್ಲ ಅವನು ಎರಡು ದಿವಸ. ನಾನು ಸಪ್ಪಗಿತ್ತು ಅಂದರೆ ಅವನು ಊಟನೇ ತಿನ್ನೋದಿಲ್ಲ. ನೋಡಿ ಯಾವ ಥರ ಕೂತಿದ್ದಾನೆ ಅಂತ. ನೀವು ಆ ಸಾಸಿವೆ ಎಲ್ಲ ಸಿಡ್ದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕೈಯಲ್ಲೆಲ್ಲ ಕಾಲಲ್ಲಿ ಎಲ್ಲ ತುಣಿಯೋಕೆ ಹೋಗಬೇಡಿ. ಅದನ್ನು ನೀಟಾಗಿ ಎಲ್ಲನೂ ಗುಡಿಸ್ಬಿಟ್ಟು ಅದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ಳಿ. ಇನ್ನು ಬೆಳಗ್ಗೆ ನೀವು ತಗೊಂಡೋಗಿ ಯಾವುದಾದ್ರೂ ಒಂದು ಹಸಿರು ಗಿಡದಲ್ಲಿ ಹಾಕಿ, ಬೇರೆ ಎಲ್ಲೂ ಚೆಲ್ಲೋಕೆ ಹೋಗಬೇಡಿ, ಮೋರಿ ಅಂಥದ್ದಕ್ಕೆಲ್ಲ ಚೆಲ್ಲಬೇಡಿ. ನೋಡಿ ಜಾನಿ ಯಾವ ಥರ ಮಲ್ಕೊಂಡಿದ್ದಾನೆ ಅಲ್ಲಿ ದೇವ್ರ ಹತ್ರ. ನೋಡಿ, ನಾನು ಸಂಜೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಇದನ್ನು ಮಾಡಿದ್ದು. ನೋಡಿ, ನಾನು ಒಂದು ತಟ್ಟೆಲಿ ಎತ್ತಿಟ್ಟಿದ್ದೀನಿ. ನೋಡಿ, ಎಲ್ಲ ಕಡೆನೂ ಗುಡಿಸ್ಬಿಟ್ಟು ನಾನು ತಟ್ಟೆಲಿ ಎತ್ತಿಟ್ಟಿದ್ದೀನಿ. ನೀವು ಇದ್ರೊಳಗಾದರೂ ಹಾಕೋಬೋದು, ಇಲ್ಲ ತಟ್ಟೆಲಾದ್ರೂ ಹಾಕೋಬೋದು, ಯಾವುದ್ರಲ್ಲಾದ್ರೂ ಸಹ ಹಾಕೋಬೋದು. ಹಾಕ್ಕೊಂಡು ಬೆಳಗ್ಗೆ ತಗೊಂಡೋಗಿ ನೀವು ಹಸಿರು ಗಿಡದ ಯಾವುದಾದ್ರೂ ಹಾಕಿ, ಇಲ್ಲ ಗಾರ್ಡನಲ್ಲಿ ಗಿಡ ಇತ್ತು ಅಂದರೆ ಅದರಲ್ಲೂ ಹಾಕಿ, ಇಲ್ಲ ಅಂತಂದರೆ ಎಲ್ಲಾದರೂ ಹೊರಗಡೆ ಹಸಿರು ಗಿಡದಲ್ಲಾದ್ರೂ ಸಹ ಹಾಕಿ. ಕಷ್ಟ ಅಂತೂ ತುಂಬಾ ಬಗೆಹರಿಯುತ್ತೆ, ಮನಸ್ಸಿಗೆ ಸಮಾಧಾನವೂ ಆಗುತ್ತೆ.
ಇದು ನನ್ನ ಸ್ವಂತ ಅನುಭವ. ನನಗಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ನೀವೊಂದು ಸರಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಆಮೇಲೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.